Hi guys, Kalashi serial santhe YouTube ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಏಪ್ರಿಲ್ ಹದಿನಾರರ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಮನೆಯವರೆಲ್ಲರ ಹತ್ರ ಮಾತಾಡಬೇಕು ಅಂತ ಹೇಳ್ತಾನೆ. ಆಗ ಮನೆಯವರೆಲ್ಲರೂ ಬಂದು ಸೇರಿದಾಗ ನಾವು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ಅದೇನೆಂದರೆ, ನಾವಿವತ್ತು ಕ್ರಿಶ್ದು ಹುಟ್ಟಿದಬ್ಬಕ್ಕೆ ಅವ್ರ ಮನೆಗೆ ಹೋಗಿದ್ವಿ, ಅವಾಗ ಒಂದು ವಿಷಯ ಗೊತ್ತಾಯಿತು ಅಂತ ಹೇಳಿದಾಗ ರಂಗನಾಥ್, ಏನಮ್ಮ ಅದು ವಿಷಯ ಅಂತ ಕೇಳ್ತಾರೆ. ಆಗ ಮೀನಾ, ಮಾವ ಕ್ರಿಷ್ಗೆ ತಂದೆ ತಾಯಿ ಯಾರೂ ಇಲ್ಲ ಅಂತ ಹೇಳಿದ್ವಿ ಅಲ್ವಾ, ಅತ್ತೆ ಒಬ್ಬರೇ ಇರೋದು ಅಂತ, ಆದರೆ ಅದು ಸುಳ್ಳು, ಅವ್ರ ಎತ್ತ ತಾಯಿ ಇದ್ದಾರೆ ಮಾವ ಅಂತ ಹೇಳಿದಾಗ ರಂಗನಾಥ್, ಇಲ್ಲ ಅವ್ರ ಅತ್ತೆ ಮಾತ್ರ ಇರೋದು, ಅವ್ರ ತಾಯಿ ಇಲ್ಲ ಅಂತ ಹೇಳಿದ್ರಿ ಅಲ್ವಾ ಅಮ್ಮ ಅಂತ ಹೇಳಿದಾಗ, ಇಲ್ಲ ಮಾವ ಅವ್ರ ಅತ್ತೆನೇ ಅವ್ರಮ್ಮ ಅಂತೆ, ಹೆತ್ತ ತಾಯಿ ಅವರೇ ಅಂತೆ ಅಂತ ಹೇಳಿದಾಗ ಎಲ್ಲರೂ ಶಾಕ್ ಆಗ್ತಾರೆ. ಹೌದಪ್ಪ, ನಾವು ಹಾಗೆ ಅಂದ್ಕೊಂಡಿದ್ವಿ, ಆದರೆ ಅವ್ರ ಹೆತ್ತ ತಾಯಿ ಬದುಕಿದ್ದಾರೆ ಇನ್ನು. ಆಗ ಅಲ್ಲೇ ಇದ್ದ ಶಾಂತಿ, ಓಹೋ ನಾನು ಅಂದ್ಕೊಂಡಿದ್ದೆ ನಿಜ, ನಾನು ಅವತ್ತೇ ಹೇಳಲಿಲ್ವೇನಮ್ಮ, ಆ ಹೆಂಗ್ಸ್ನ ನೋಡಿದ್ರೆ ನಿಜ ನನಗೇನೋ ಡೌಟ್ ಬರ್ತಿದೆ, ಏನೋ ಸುಳ್ಳು ಹೇಳ್ತಿದ್ದಾರೆ ಅಂತ ಅನ್ನಿಸ್ತಿತ್ತು ನನಗೆ, ಅವರಿಬ್ಬರು ಸೇರ್ಕೊಂಡು ಎಲ್ಲರನ್ನೂ ಯಾಮರಿಸ್ತಿದ್ದಾರೆ ಅಂತ ಆಯಿತು ಅಂತ ಅಂದಾಗ ಮೀನಾ, ಮವ ಅವರು ಯಾರನ್ನೂ ಯಾಮಾರಿಸ್ತಿಲ್ಲ, ಪರಿಸ್ಥಿತಿ ಹಾಗಿತ್ತು, ಅದಕ್ಕೆ ಅವರು ಹೇಳ್ದೆ ಮುಚ್ಚಿಟ್ಟಿದ್ದಾರೆ. ಅಪ್ಪ ದುಬೈನಲ್ಲಿ ಅತ್ತೆ ಇದ್ದಾರೆ ಅಂತ ಹೇಳಲಿಲ್ವಾ, ಅವಳೇ ಕೃಷ್ಣ ಹೆತ್ತ ತಾಯಿ ಅಂತೆ, ಮತ್ತ್ಯಾಕೆ ತಾಯಿದ್ದು ಇಲ್ಲ ಅಂತ ಹೇಳಿದ್ದು ಅಂತ ಅಂದಾಗ, ಅಯ್ಯೋ ಅದು ಆ ಹುಡುಗಿಗೇನು ಚಿಕ್ಕ ವಯಸ್ಸಲ್ಲೇ ಬಲವಂತವಾಗಿ ಮದುವೆ ಮಾಡಿಬಿಟ್ಟಿದ್ರಂತೆ, ಆ ಹುಡುಗಿಗೂ ಇಷ್ಟ ಇರಲಿಲ್ವಂತೆ, ಮದುವೆ ಆದ ಸ್ವಲ್ಪ ದಿನಕ್ಕೆ ಅವಳ ಗಂಡ ಅದೇನೋ ಕಾಯಿಲೆ ಅಂತ ಹೇಳಿ ಬೇಗ ಸತ್ತೋದ್ನಂತೆ. ಇವಳು ಕೃಷ್ಣ ಮಗ ಅಂತ ಹೇಳೋಕ್ಕಾಗದೆ ಈಗ ಅವ್ರ ಅಮ್ಮನೇ ಹೆತ್ತ ತಾಯಿನ ಬಿಟ್ಟು ಅತ್ತೆ ಅಂತ ಹೇಳಿ ಬೆಳೆಸಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಎಂಥ ತಾಯಿನಮ್ಮ ಆಕೆ, ಅವಳಿಗೆ ತನ್ನ ಮಗು ತಾನೇ ಹೆತ್ತ ತಾಯಿ ಅಂತ ಹೇಳೋಕ್ಕಾಗದೇ ಇರೋವಂಥ ಸ್ಥಿತಿನಾದರೂ ಏನು, ಅಂಥ ತಾಯಿನಾದರೂ ಯಾರಾದರೂ ಇರ್ತಾರಾ ಅಂತ ರಂಗನಾಥ್ ಕೇಳಿದಾಗ, ಹೂನಪ್ಪೋ ಇದ್ದಾರೆ ಇಲ್ವಾ, ಇವಳೇ ಸಾಕ್ಷಿ ಕ್ರಿಶ್ ತಾಯಿ, ಅವಳು ಮಾತ್ರ ಓಡಾಡ್ಕೊಂಡು ಚೆನ್ನಾಗಿ ಆರಾಮಾಗಿದ್ದಾಳೆ ದುಬೈನಲ್ಲಿ, ಮೊದಲೇ ತಂದೆ ಇಲ್ಲ, ಈಗ ತಾಯಿದ್ದು ಅನಾಥ ಪಾಪ ಕ್ರಿಶ್ ಅಂತ ಅಂದಾಗ ರವಿ, ಯಪ್ಪ ಸ್ವಂತ ತಾಯಿದ್ದು ತಾಯಿಲ್ಲ ಅಂತ ಹೇಳ್ತಾರಾ ಯಾರಾದರೂ ಅಂತ ಅಂದಾಗ, ಹ್ಞೂ ಕಣೋ ಹೇಳ್ತಾರೆ, ಸಾಕ್ಷಿ ಇಲ್ಲೇ ನಿಂತಿಲ್ವಾ, ನಾನು ತಾಯಿ ಇದ್ದು ಅಮ್ಮನ ಪ್ರೀತಿ ಸಿಗದೆ ಅಜ್ಜಿ ಮನೇಲಿ ಬೆಳೆದೆ ಅಂತ ಅಂದಾಗ ಶಾಂತಿ ಮುಖ ಮಂಕಾಗುತ್ತೆ. ಆಗ ಮೀನಾ, ರೀ ಇವಾಗ ಇದೆಲ್ಲ ಯಾಕೆ ಸುಮ್ಮನೆ ಅಂತ ಹೇಳಿದಾಗ, ಸುಮ್ಮನೆ ಕಣೆ ಅಂತ ಅಂದು ಶಾಂತಿ ಮುಖ ನೋಡಿ ತುಂಬ ನೊಂದ್ಕೋತಾನೆ. ಆಗ ಶ್ರುತಿ, ಅದೇಗ ಅವಳು ತಾನೇ ಎತ್ತಿರೋ ಮಗುನೇ ಅಲ್ಲ ಅಂತ ಹೇಳ್ತಾಳೆ, ಪರಿಸ್ಥಿತಿ ಏನಾದರೂ ಇರಲಿ ಆ ರೀತಿ ಮಾಡಬಾರ್ದು, ಈ ರೀತಿ ಮಾಡ್ತಿರೋ ತಾಯಿನ ಇದೇ ಮೊದಲು ನೋಡ್ತಿರೋದು, ತಾಯಿನೂ ಮಕ್ಕಳ ವಿಷಯದಲ್ಲಿ ಇಷ್ಟೊಂದು ಸ್ವಾರ್ಥಿ ಆಗ್ತಾರಾ ಅಂತ ಕಥೆನ ಇದೇ ಮೊದಲು ಕೇಳ್ತಿರೋದು ಅಂತ ಅಂತ. ಆ ಹುಡುಗಿ ಮಗು ಇರೋ ವಿಷಯನ ಹೇಳೇ ಇಲ್ವಾ ಅಂತ ಮನೋಜ್ ಕೇಳಿದಾಗ ಅದನ್ನು ಕೇಳಿ ಸೂರ್ಯ, ಇಲ್ಲ ಇಷ್ಟು ದಿನ ಅತ್ತೆ ಅಂತಾನೆ ಹೇಳ್ಕೊಂಡಿದ್ಲು, ಇವಾಗ ಅತ್ತೆ ಅಲ್ಲ ಅಮ್ಮ ಅಂತ ಹೇಳಿರೋದು ಅಂತಾನೆ. ಇದನ್ನೆಲ್ಲ ಗೋಡೆ ಮರೆಯಲ್ಲಿ ನಿಂತು ರೋಹಿಣಿ ಎಲ್ಲ ಮಾತನ್ನ ಕೇಳಿಸ್ಕೊಂಡು ನಿಂತಿರ್ತಾಳೆ. ಅದೇ ಸಮಯಕ್ಕೆ ಮನೋಜ, ಅಯ್ಯೋ ಇದೆಲ್ಲ ದೊಡ್ಡ ಸ್ಕ್ಯಾಮು ಅವ್ರದ್ದು, ದೊಡ್ಡ ಫ್ರಾಡ್ ಅನಿಸುತ್ತೆ ಅವಳು ಅಂತಾನೆ. ಆ ಮಾತನ್ನು ಕೇಳಿದ ರೋಹಿಣಿ ಅಂತೂ ಫುಲ್ ಶಾಕ್ ಆಗ್ತಾಳೆ. ಹಾಗಾದರೆ ಎಲ್ಲರ ಹತ್ರ ಸುಳ್ಳು ಹೇಳಿ ಮೋಸ ಮಾಡ್ತಿದ್ದಾಳೆ ಅಂತ ಆಯಿತು ಅಂತ ಅಂದಾಗ ಮನೋಜ್, ಲೋ ಸೂರ್ಯ, ಇಷ್ಟೇ ಮಾಡಿದವಳು ಅವಳು, ಇನ್ನು ಮದುವೆ ಆಗಿಲ್ಲ ಅಂತ ಹೇಳ್ಕೊಂಡು ಇನ್ನೊಬ್ಬ ಯಾವನ್ನಾದರೂ ಮುಟ್ಟಾಳನ್ನು ತಗ್ಲಾಕೋತಾಳೆ ನೋಡ್ಕೊ, ಅವನ್ನ ನೆನ್ಸ್ಕೊಂಡ್ರೆ ಅಯ್ಯೋ ಪಾಪ ಅನ್ಸುತ್ತೆ ಅಂತ ಅಂತಾನೆ. ಮನೋಜ್ನ ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ರೋಹಿಣಿ ಅಂತೂ ತುಂಬ ಅಳ್ತಿರ್ತಾಳೆ. ಆಗ ಶಾಂತಿ, ಇನ್ನೇನು ಇಂಥೋಳೇನಾದರೂ ಯಾರ್ದನ ಮನೆಗೆ ಸೊಸೆಯಾಗೋದ್ರೆ ಆ ಮನೇನ ಮೂರು ಕಾಸಿಗೆ ಹರಾಜು ಹಾಕ್ಬಿಡ್ತಾಳೆ, ಅಯ್ಯೋ ಈಗಿನ ಕಾಲದ ಹೆಣ್ಮಕ್ಳು ನಂಬಾರ್ದು, ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೋ ಅಂತ ಅಂತಾಳೆ. ಅತ್ತೆ, ಎಲ್ಲ ಹೆಣ್ಮಕ್ಳು ಹಾಗೇ ಇರೋದಿಲ್ಲ ಅತ್ತೆ, ಇಂಥವರಿಂದ ಎಲ್ಲ ಹೆಣ್ಮಕ್ಳು ಹೆಸರು ಹಾಳಾಗುತ್ತೆ ಅಂತ ಅಂದಾಗ ರಂಗನಾಥ್, ನಿಜ ಕಣಮ್ಮ, ಕೆಲವು ಹುಡುಗಿರು ಮಾತ್ರ ಹೀಗೆ ಮಾಡಿ ಮಕ್ಕಳ ಜೀವನ ಹಾಳು ಮಾಡ್ತಾರೆ, ಪಾಪ ಆ ಹುಡುಗನ ಜೀವನ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಅಂತಾರೆ. ಆಗ ಸೂರ್ಯ, ಅದಕ್ಕೆ ಕ್ರಿಶ್ ಬಗ್ಗೆ ತುಂಬ ಯೋಚನೆ ಮಾಡಿ ಒಂದು ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿದಾಗ, ಏನೋ ಅದು ನಿರ್ಧಾರ ಅಂತ ಕೇಳಿದಾಗ, ಅದು ಅದು ನಾವು ಕೃಷ್ಣ ಅಂತ ಸೂರ್ಯ ರಾಗ ಎಳಿತಿರ್ಬೇಕಾದ್ರೆ, ಮಾವ ಅದು ಕೃಷ್ಣ ನಾವು ದತ್ತು ತಗೋಬೇಕು ಅಂತ ಇದ್ದೀವಿ ಅಂತ ಅಂದಾಗ ಎಲ್ಲರೂ ಫುಲ್ ಶಾಕ್ ಆಗ್ತಾರೆ. ಶಾಂತಿ ಅಂತೂ ಫುಲ್ ಕೋಪ ಮತ್ತು ಆಶ್ಚರ್ಯದಿಂದ, ಏನು ದತ್ತು ತಗೋತೀರಾ ಆ ಹುಡುಗನ್ನ ಅಂತ ಅಂದಾಗ, ಹೌದು ಅವ್ರ ಅಜ್ಜಿಗೆ ಅವಾಗವಾಗ ಹುಷಾರಿಲ್ಲದೆ ಇರೋ ಥರ ಆಗುತ್ತೆ, ಯಾರಿಗೆ ಗೊತ್ತು ಏನಾಗುತ್ತೋ ಅಂತ, ಕ್ರಿಶ್ ತಾಯಿನೂ ನೋಡ್ಕೋತಾಳೆ ಅನ್ನೋ ನಂಬಿಕೆ ಅಂತೂ ಇಲ್ಲ, ಅದಕ್ಕೆ ನಾವು ದತ್ತು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ ಅಂದಾಗ, ನಿನ್ನ ನಿರ್ಧಾರ ಒಳ್ಳೇದೇ ಕಣೋ, ಒಳ್ಳೆ ಕೆಲಸ ಮಾಡ್ತಿದ್ಯಾ ಅಂತ ರಂಗನಾಥ್ ಹೇಳ್ತಾರೆ. ಶಾಂತಿ, ರೀ ಏನ್ರಿ ಹೇಳ್ತಿದ್ದೀರಾ ನೀವು, ಇದೇನು ಆಶ್ರಮನ ಎಲ್ಲರನ್ನ ತಂದು ಸಾಕೋಕೆ, ಆಲ್ರೆಡಿ ಯಾರ್ಯಾರೋ ಮನೆಗೆ ಬಂದು ಬಾಳ್ತಿದ್ದಾರೆ, ಅದರಲ್ಲಿ ಇದು ಬೇರೆ ಅಂತ ಅಂತಾಳೆ. ಆಗ ಮೀನಾ, ರೀ ನಮ್ಮನ್ನೇ ನೋಡ್ಕೊಂಡ್ ಕಣ್ರಿ ಇವ್ರೆ ಅತ್ತೆ ಹೇಳ್ತಿರೋದು ಅಂತ ಅಂದಾಗ, ನೀನೊಬ್ಳನ್ನೇ ಅಲ್ಲ ಕಣೆ, ನನ್ನೂ ಸೇರಿಸ್ಕೊಂಡೇ ಹೇಳ್ತಿರೋದು ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ, ಅಮ್ಮ ಒಳ್ಳೆ ಕೆಲಸನೇ ಮಾಡ್ತಿದ್ದಾರೆ, ನೀನು ಯಾಕಮ್ಮ ಹೀಗೆ ಹೇಳ್ತಿದ್ಯಾ ಅಂತ ಕೇಳಿದಾಗ, ಏಯ್ ಅದಕ್ಕೆ ಈ ಮನೆನೂ ಬೇಕಿತ್ತೇನೋ, ಬೇರೆ ಎಲ್ಲಾದರೂ ನೋಡ್ಕೊಳಕ್ಕೆ ಹೇಳೋ ಅಂತ ಅಂದಾಗ ರಂಗನಾಥ್, ಅವ್ರು ಆಗಲೇ ನಿರ್ಧಾರ ಮಾಡಿ ಹೇಳಿರೋದು ಕಣೆ ಶಾಂತಿ, ದತ್ತು ತಗೊಳ್ಳ ಅಂತ ಕೇಳ್ತಿಲ್ಲ ಅವರು, ತಗೋತೀನಿ ಅಂತ ಹೇಳ್ತಿರೋದು, ಅದಕ್ಕೆ ನೀನ್ಯಾಕೆ ಅಡ್ಗಾಲಾಗ್ತೀಯ, ಸುಮ್ಮನಿರು ಅಂತ ಅಂದಾಗ, ರೀ ಇವ್ರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಹುಚ್ಚಿದ್ರೆ ದುಡ್ಡು ಕೊಡಲಿ ಅಥವಾ ಬಟ್ಟೆನೋ ಬರೆನೋ ತಂದು ಕೊಡಲಿ, ಮನೆಗೆ ಕರ್ಕೊಂಬರೋದೆಲ್ಲ ಬೇಡ. ಅದು ಅಲ್ಲದೆ ಇವನು ಈ ರವಿ ಇದಾನಲ್ಲ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅದ್ಯಾವುದೋ ನಾಯಿನ ತಂದು ಸಾಕ್ತೀನಿ ಅಂದಿದ್ಕೇನೆ ಬಿಡಲಿಲ್ಲ, ಇನ್ನು ಈಗ ಇವರು ಅದ್ಯಾವುದೋ ಹುಡುಗನ ಕರ್ಕೊಂಬಂದು ಸಾಕ್ತೀನಿ ಅಂತ ಅಂದರೆ ಸುಮ್ಮನಿರ್ತೀನಾ ಅಂತ ಅಂದಾಗ ರಂಗನಾಥ್, ನಾಯಿನೂ ಹುಡುಗನೂ ಒಂದೇನೇನೆ ನಿಂಗೆ ಅಂತ ಅಂದಾಗ, ಹೌದು ರೀ ನನಗೆಲ್ಲ ಒಂದೇನೆ ಅಂತ ಅಂತಾಳೆ. ಆಗ ಸೂರ್ಯ ಮನೋಜ್ನ ನೋಡ್ತಾ, ಅಪ್ಪ ಇವನನ್ನ ಕರ್ಕೊಂಬಂದು ಬೆಳೆಸೋದ್ಕಿಂತ ಒಂದು ನಾಯಿನ ತಂದು ಸಾಕಿದ್ದಿದ್ರೆ ಆಗ್ತಾ ಇತ್ತು ಅಂತ ಅಂದಾಗ, ಏಯ್ ಯಾಕೋ ನನ್ನ ಬುಡಕ್ಕೆ ಬರ್ತಾ ಇದೆಯಾ, ಆ ಹುಡುಗನ್ನ ದತ್ತು ತಗೋಬೇಕು ಅಂತ ಅದು ಯಾಕೆ ಅಂದ್ಕೊಂಡಿದ್ದೀರಾ, ಏನು ಮಕ್ಕಳೇ ಆಗಲ್ವೇನೋ ಅನ್ನೋ ಹಾಗೆ ಅಂತ ಅಂದಾಗ, ಲೇ ಪಂಗ್ಯ, ನಮಗೆ ಆಗೋ ಟೈಮ್ಗೆ ಎಲ್ಲ ಆಗುತ್ತೆ, ಆದರೆ ಈಗ ಕೃಷ್ಣೇ ನಮ್ಮ ಮಗ, ಹಾಗೆ ಬೆಳೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದಾಗ, ಶಾಂತಿ ನಿಂಗೆ ಅಷ್ಟೊಂದು ಆಸೆ ಇದ್ದರೆ ಹೋಗಿ ಎಲ್ಲಾದರೂ ಸಾಕು, ಈ ಮನೆಗೆ ಮಾತ್ರ ಬರೋಕೆ ಬಿಡಲ್ಲ ಕಣೋ. ಅಲ್ಲ ಕಣೋ, ಹೆತ್ತ ತಾಯಿ ಅವಳಿಗೆ ಇಲ್ಲದೆ ಇರೋ ಪ್ರೀತಿ ಆಸೆ ನಿಮ್ಗೆ ಯಾಕೆ ಅಂತ ಅಂದಾಗ ಸೂರ್ಯ, ನಾನು ಡಿಸೈಡ್ ಮಾಡಿ ಆಗೋಗಿದೆ, ನಾನು ತಂದು ಸಾಕೋದೆ, ನನ್ನ ಮಗುನ ದತ್ತು ತಗೊಳ್ಳೋದೆ ಅಂತ ಅಂದಾಗ ಮನೋಜ, ಲೋ ಸೂರ್ಯ, ನೀನು ದುಡಿಯೋ ಸಂಪಾದನೆ ಎಲ್ಲ ನಿನ್ನ ಸಂಸಾರ ನೋಡ್ಕೊಳ್ಳೋಕೆ ಆಗ್ತಿಲ್ಲ, ಇನ್ನು ಅವನ್ ಯಾವನ್ನೋ ನೋಡ್ಕೋತೀಯಾ ಅಂತ ಅಂದಾಗ, ಅದೆಲ್ಲ ನಿನ್ಗ್ಯಾಕೋ, ಏಯ್ ಇದು ನನ್ನ ಮನೆ ಕಣೋ, ಕರ್ಕೊಂಬರ್ಬಾರ್ದು ಅಷ್ಟೇ ಅಂತ ಅಂದಾಗ ಸೂರ್ಯ, ಅಪ್ಪವು ಒಂದು ಕೆಲಸ ಮಾಡು, ಈ ಮನೆ ಹೊರಗಡೆ ಬಂದು ಒಂದು ದೊಡ್ಡ ಬೋರ್ಡ್ ನೇತಾಕ್ಬಿಡು, ಸಕ್ಕರೆ ಬಯಲು ಶಾಂತಿ ಮನೆ ಅಂತ, ಯಾವಾಗ ನೋಡಿದ್ರು ನನ್ನ ಮನೆ ನನ್ನ ಮನೆ ಅಂತಿರ್ತಾರೆ ಅಂತ ಅಂದಾಗ ಶ್ರುತಿ, ಅತ್ತೆ ಸೂರ್ಯ ಮೀನಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ನೀವಾಗ ಅಡ್ಡ ಮಾಡ್ತೀರಾ ಬಿಡಿ ಅಂತ ಅಂದಾಗ ರವಿ, ಅದಕ್ಕೆ ಗುಡ್ ಜಾಬ್, ಇದಕ್ಕೆ ನನ್ನ ಸಪೋರ್ಟು ನಿಮ್ಮ ಕಡೆನೇ ಇದೆ ಅಂತ ಅಂತಾನೆ. ಶಾಂತಿ, ಏಯ್ ಸುಮ್ಮನಿರೋ ನೀನು, ಇಲ್ಲೇನು ವೋಟಿಂಗ್ ನಡೀತಿದ್ಯಾ, ನಂದು ಇರಲಿ ನಂದು ಇರಲಿ ಅನ್ನೋಕೆ, ಯಾರು ಬರೋಕ್ಕೂ ನಾನು ಬಿಡಲ್ಲ ಅಷ್ಟೇ ಅಂತ ಅಂದಾಗ, ರೀ ಕೃಷ್ಣನ್ ತಗೊಳಕ್ಕೆ ಆ ದೇವರೇ ಬೇಡ ಅಂತ ಚೀಟಿ ಬಂದಮೇಲೆ ಹೀಗೆಲ್ಲ ಮಾಡ್ತಿದ್ದೀರಾ, ಬೇಡ ಬಿಡ್ರಿ ಅಂತ ಅಂದಾಗ ಅಂತ ಅಂದಾಗ ರಂಗನಾಥ್, ಲೋ ಸೂರ್ಯ ದೇವ್ರ ಕಡೆಯಿಂದ ಒಪ್ಪಿಗೆ ಬಂತು ಅಂತ ಅಂದ್ಯಲ್ಲೋ ಅಂತ ಅಂದಾಗ ಸೂರ್ಯ, ಸುಮ್ಮನೆ ಹೇಳ್ದೆ ಅಪ್ಪ, ಸಮಸ್ಯೆ ಏನು ಬರುತ್ತೋ ನೋಡೋಣ ಅಂತ ಅಂದೆ, ಎಲ್ಲ ಒಪ್ಕೋತಿದ್ದಾರೆ ಆದರೆ ಇವರಿಬ್ಬರನ್ನ ಬಿಟ್ಟು ಅಂತ ಶಾಂತಿ ಮನೋಜ್ ಕಡೆ ನೋಡ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡು ನಿಂತಿದ್ದ ರೋಹಿಣಿ ಕಣ್ಣೊರ್ಸ್ಕೊಂಡು ಬಂದು, ಅತ್ತೆ ಏನು ಎಲ್ಲರೂ ಹೀಗೆ ಒಟ್ಟಿಗೆ ಸೇರಿಬಿಟ್ಟಿದ್ದೀರಾ, ಏನು ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ ಶಾಂತಿ, ಬಾರಮ್ಮ ಬಾ ರೋಹಿಣಿ, ಅದೇ ಅವತ್ತು ಅಜ್ಜಿನೂ ಒಂದು ಮಗು ಬಂದಿದ್ರಲ್ಲ, ಆ ಹುಡುಗನ್ಗೆ ಯಾರೂ ಇಲ್ಲ ಅಂತ ಇವರು ದತ್ತು ತಗೋಬೇಕು ಅಂತ ಅನ್ಕೊಂಡಿದ್ದಾರೆ ಅಮ್ಮ, ಇವ್ರಿಗೆ ಸರಿಯಾಗಿ ಬೇಡ ಅಂತ ಅಂತ ಅಂದಾಗ ರೋಹಿಣಿಗೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ, ಸುಮ್ಮನೆ ನಿಂತ್ಕೋತಾಳೆ. ಆಗ ಮನೋಜ್, ನೋಡ್ ರೋಹಿಣಿ, ಆ ಹುಡುಗನ ಮನೆ ಕರ್ಕೊಂಡು ಬಂದು ಏನಾದರೂ ಕತ್ಕೊಂಡು ಹೋದ್ರೆ ಅಂತ ಅಂದಾಗ ಸೂರ್ಯ, ಲೋ ಪೆಂಗ್ಯ, ಎಲ್ಲರೂ ನಿನ್ ಅನ್ಕೊಂಡಿದ್ಯಾ ಸಿಕ್ಕಿದ್ನೆಲ್ಲ ದೋಚ್ಕೊಂಡು ಹೋಗೋಕೆ ಅಂತ ಅಂದಾಗ ಶಾಂತಿ ರೋಹಿಣಿಗೆ, ನೀನೇ ಈ ಮನೆ ದೊಡ್ಡ ಸೊಸೆ, ನಿನ್ಗೆ ಹೇಳಮ್ಮ ಕರೆಕ್ಟಾಗಿ ಬೇಡ ಅಂತ, ಅದು ಹೇಗೆ ಕರ್ಕೊಂಬರ್ತೀರಾ ಇಲ್ಲಿಗೆ ನನ್ನ ಒಪ್ಪಿಗೆ ಇಲ್ದಾಗ ಅಂತ ಅಂದಾಗ, ಇದಕ್ಕೆಲ್ಲ ಬೇಕಾಗಿರೋದು ಒಬ್ಬರೇ ಒಬ್ಬರು ಒಪ್ಪಿಗೆ, ಅದು ಅವ್ರ ಅಜ್ಜಿ ಒಪ್ಪಿಗೆ, ಅವ್ರು ಒಪ್ಪಿದ್ರೆ ಸಾಕು, ನಾನು ಈ ಮನೆಗೆ ಕರ್ಕೊಂಡು ಬರೋದೇ ಮಗುನ ದತ್ತು ತಗೊಳ್ಳೋದೆ ಅಂತ ಅಂದಾಗ, ಬೇಕಿದ್ರೆ ನಿಮ್ಮ ಮನೆಗೆ ಕರ್ಕೊಂಡೋಗು, ಅದು ಬಿಟ್ಟು ಇಲ್ಲಿ ಕರ್ಕೊಂಬರ್ಬೇಡ ಅಂತ ಅಂದಾಗ ಸೂರ್ಯ, ನಾನು ದತ್ತು ತಗೊಂಡ್ರೆ ಅವನು ನನ್ನ ಮಗ ಆಗ್ತಾನೆ, ನಾನೆಲ್ಲಿರ್ತೀನೋ ಅಲ್ಲೇ ಇರ್ತಾನೆ ಅಂತ ಅಂದಾಗ ಶಾಂತಿ, ನೀವಾದರೂ ಹೇಳ್ರಿ, ಸುಮ್ಮನೆ ಕೂತಿದ್ದೀರಲ್ಲ, ನೋಡೆ ಶಾಂತಿ, ಅವ್ರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ನೀನು ಯಾಕೆ ಯೋಚನೆ ಮಾಡ್ತೀಯಾ, ಮೊದಲು ಅವ್ರ ಅಜ್ಜಿ ಒಪ್ಕೋಬೇಕು, ಆಮೇಲೆ ಅವನು ಒಪ್ಕೋಬೇಕು, ದೇವರು ಒಂದ್ಸಲಿ ಮನೆಗೆ ಬರಬೇಕು ಅಂತ ಬರೆದಿದ್ರೆ ಅವ್ನು ಬಂದೇ ಬರ್ತಾನೆ, ನಾವೇನು ಮಾಡೋಕ್ಕಾಗಲ್ಲ ಬಿಡೆ ಅಂತ ಅಂದಾಗ, ಏನ್ರಿ ಹೇಳ್ತಿದ್ದೀರಾ ನೀವು ಅಂತ ಕೇಳ್ತಾಳೆ. ಆಗ ರಂಗನಾಥ್, ಹ್ಞೂ ಕಣೆ, ಇದಕ್ಕೆಲ್ಲದಕ್ಕೂ ಮುಖ್ಯ ಆ ಹುಡುಗ ಇಲ್ಲಿಗೆ ಬರೋಕ್ಕೆ ಇಷ್ಟಪಡಬೇಕು, ನೋಡೋಣ ಅದೇ ದೇವರು ಆ ದೇವರು ಅದೇನು ಮಾಡ್ತಾನೆ ಅಂತ ಹೇಳಿದಾಗ ಶಾಂತಿ ರೋಹಿಣಿ ಇಬ್ಬರು ಕೋಪ ಮಾಡ್ಕೋತಾರೆ. ರೋಹಿಣಿ ರೂಮಿಗೆ ಬಂದು ಯೋಚನೆ ಮಾಡ್ತಾ, ಆ ಸೂರ್ಯ ಕೃಷ್ಣ ಈ ಮನೆಗೆ ಕರ್ಕೊಂಡು ಬಂದ್ಬಿಟ್ರೆ ಏನಪ್ಪ ಮಾಡೋದು, ಏನು ಮಾಡಲಿ, ಮೊದಲು ಇದನ್ನ ಅಮ್ಮನಿಗೆ ಹೇಳಬೇಕು ಅಂತ ಹೇಳಿ ತನ್ನ ತಾಯಿಗೆ ಫೋನ್ ಮಾಡ್ತಾಳೆ. ಫೋನ್ ಬಂದಿದ್ದು ನೋಡಿದ್ದ ಕ್ರಿಶ್ ಫೋನ್ ರಿಸೀವ್ ಮಾಡಿ, ಅಮ್ಮ ಯಾಕಮ್ಮ ನನ್ನನ್ನು ಬಿಟ್ಟು ಹೋದೆ, ನನಗೆ ಹೇಳ್ದೆ ಹೋದ್ಯಲ್ಲಮ್ಮ ಅಂತ ಹೇಳಿದಾಗ ರೋಹಿಣಿ, ಅಮ್ಮಂಗೆ ಬೇರೆ ಕೆಲಸ ಬಂತು ಪುಟ್ಟ, ಇನ್ನೊಂದು ಸಲ ಬರ್ತೀನಿ ಆಯಿತಾ, ಈಗ ಅಜ್ಜಿಗೆ ಫೋನ್ ಕೊಡು ಅಂತ ಹೇಳಿದಾಗ ಅಜ್ಜಿ ಅಮ್ಮ ಫೋನ್ ಮಾಡಿದ್ದಾರೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ಫೋನ್ ಕೊಡ್ತಾನೆ. ಆಗ ಪ್ರಮೀಳಾ, ಹೇಳ್ ಕಲ್ಯಾಣಿ, ಏನೇ ಈಗ ಕಾಲ್ ಮಾಡಿದ್ಯಾ ಅಂತ ಕೇಳಿದಾಗ, ನಾನು ಮೊದಲೇ ಹೇಳಿದ್ದೆ ತಾನೇ ನಿನಗೆ ಅವರಿಬ್ಬರನ್ನು ಮನೆಗೆ ಸೇರಿಸ್ಬೇಡ ಅಂತ, ನೀನು ಮಾಡಿರೋ ಕೆಲಸ ಇವಾಗ ಎಲ್ಲಿಗೆ ಬಂದು ನಿಂತಿದೆ ಗೊತ್ತಾ ಅಂತ ಅಂದಾಗ ಪ್ರಮೀಳಾ, ಯಾಕೆ ಏನಾಯಿತು ಅಂತ ಕೇಳ್ತಾರೆ. ಅವ್ರೇನು ಕುತಂತ್ರ ಮಾಡ್ತಿದ್ದಾರೆ ಅಂತ ಗೊತ್ತೇನಮ್ಮ ನಿಂಗೆ, ಅವ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ ನಿನಗೆ ಅಂತ ಅಂದಾಗ ಪ್ರಮೀಳಾ, ಹೇ ಕಲ್ಯಾಣಿ, ನೀನು ಮಾಡೋದಕ್ಕೂ ಮುಂಚೆ ಅವ್ರು ಎಷ್ಟೊಂದು ಸಲ ಕಾಲ್ ಮಾಡಿದ್ರು ಕಣೆ, ನಾನೇ ರಿಸೀವ್ ಮಾಡಿಲ್ಲ ಅಂತ ಅಂದಾಗ ರೋಹಿಣಿ, ಅಯ್ಯೋ ಅವ್ರೇನು ಕಾಲ್ ಮಾಡಿದ್ರು ಗೊತ್ತಾ, ಕ್ರಿಷ್ಗೋಸ್ಕರ, ಗೊತ್ತಾಯ್ತಾ ನಿಂಗೆ ಅಂತ ಅಂದಾಗ, ಕ್ರಿಷ್ಗೋಸ್ಕರನಾ, ಯಾಕೆ ಏನಕ್ಕೆ ಅಂತ ಕೇಳಿದಾಗ ರೋಹಿಣಿ, ಸೂರ್ಯ ಮೀನಾ ಇಬ್ಬರು ಸೇರಿಕೊಂಡು ಅವ್ರಿಗೇನೋ ಮಗುನೇ ಆಗೋದಿಲ್ವೇನೋ ಅನ್ನೋ ಥರ ದತ್ತು ತಗೋಬೇಕು ಅಂತ ಇದ್ದಾರೆ ಅಂತ ಅಂದಾಗ ಪ್ರಮೀಳಾಗೆ ಫುಲ್ ಶಾಕ್ ಆಗುತ್ತೆ. ಏನೇ ಹಾಗೆ ಹೇಳ್ತಿದ್ಯಾ ಅಂತ ಅಂದಾಗ, ಹೂನಮ್ಮ ಅವರಿಬ್ಬರು ಸೇರಿ ಡಿಸೈಡ್ ಮಾಡಿದ್ದಾರೆ, ಇದಕ್ಕೆ ನಮ್ಮ ಮಾವನೂ ಒಪ್ಪಿದ್ದಾರೆ ಅಂತ ಅಂದಾಗ, ಲೇ ರೋಹಿಣಿ, ಅವರು ಅವ್ರ ಹತ್ರ ಕ್ರಿಶ್ ಬಗ್ಗೆ ಎಲ್ಲ ಹೇಳಿದ್ನಲ್ಲ, ಅದಕ್ಕೆ ಅವ್ರಿಗೆ ಅಯ್ಯೋ ಪಾಪ ಅನ್ಸಿರ್ಬೇಕು, ಅದಕ್ಕೆ ದತ್ತು ತಗೊಳ್ಳೋ ನಿರ್ಧಾರ ಮಾಡಿದ್ದಾರೆ ಕಣೆ, ಇದಕ್ಕೆ ನೀನು ಚಿಂತೆ ಮಾಡಬೇಡ ಅಂತ ಅಂದಾಗ, ಏನಮ್ಮ ಇಷ್ಟು ಸಲೀಸಾಗಿ ಮಾತಾಡ್ತಿದ್ಯಾ ಅಂತ ರೋಹಿಣಿ ಹೇಳ್ತಾಳೆ. ನಿನಗೆ ಯಾರು ಅವ್ರಿಗೆ ಇರೋ ಬರೋ ವಿಷಯ ಎಲ್ಲ ಹೇಳು ಅಂತ ಹೇಳಿದ್ದು, ನೀನು ಮಾಡಿರೋ ಕೆಲಸಕ್ಕೆ ಆಗಲೇ ನನ್ನ ತಲೆಗೆ ಬಂದು ನಿಂತಿದೆ, ನಿನಗೆ ಅವತ್ತೇ ಹೇಳಿದ್ದೀನಿ ಒಂದ್ಸಲ ನಿನ್ನ ನನ್ನ ಜೀವನ ಹಾಳು ಮಾಡಿ ಸಾಕು, ಈಗಲಾದರೂ ನನ್ನ ಪಾಡಿಗೆ ನನ್ನ ಬಿಟ್ಬಿಡು ಅಂತ ಹೇಳಿದ್ದೀನಿ, ಆದರೂ ನೀನು ಕೇಳಲ್ವಲ್ಲ ಮಾತು ಅಂತ ಹೇಳ್ತಾಳೆ. ಈ ವಿಷಯದ ಬಗ್ಗೆ ಮನೇಲೆಲ್ಲ ಮಾತಾಡಿದ್ರು ಅಂದಾಗ, ಹಾಗಿದ್ರೆ ಎಲ್ಲ ವಿಷಯ ಹೇಳ್ಬಿಟ್ರೆ ಏನೇ ಕಲ್ಯಾಣಿ ಅಂತ ಪ್ರಮೀಳಾ ಕೇಳಿದಾಗ, ಹ್ಞೂ ಅಮ್ಮ ಎಲ್ಲ ಹೇಳಿದ್ರು ಅಂತ ಹೇಳ್ತಾಳೆ. ಏನೇನು ಹೇಳಿದ್ರೆ ಅಂತ ಕಲ್ಯಾಣಿ ಕೇಳಿದಾಗ, ಅದನ್ನೆಲ್ಲ ಕಟ್ಕೊಂಡು ನೀನೇನು ಮಾಡ್ತೀಯಾ ಅಂತ ಕೇಳಿದಾಗ, ಅಲ್ಲ ಕಣೆ ಕಲ್ಯಾಣಿ, ಹೇಗಿದ್ರೂ ಕ್ರಿಶ್ ವಿಷಯ ಎಲ್ಲ ಹೇಳಿದ್ರೆ ಅವ್ರು ಏನಾದರೂ ಒಪ್ಕೊಂಡ್ರೆ ನೀನು ಕ್ರಿಶ್ ಜೊತೆ ಇರ್ಬೋದಲ್ಲ, ಅದಕ್ಕೆ ಹೇಳ್ದೆ ಅಂತ ಹೇಳಿದಾಗ ರೋಹಿಣಿ ಶಾಕ್ ಆಗಿ, ಏನು ಹೇಳ್ತಿದ್ಯಾ ಅಮ್ಮ ಅಂತ ಅಂತಾಳೆ. ನನ್ನ ಮಗನ ಅವ್ರಿಗೆ ದತ್ತು ಕೊಡಬೇಕಾ, ಏನು ಮಾತಾಡ್ತಿದ್ಯಾ ಅನ್ನೋದು ಪ್ರಜ್ಞೆ ಇದೆಯೇನಮ್ಮ ನಿನಗೆ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲ ಕಣೆ, ನೀನು ಕೃಷ್ಣ ನಿನ್ನ ಸ್ವಂತ ಮಗ ಅಂತ ಹೇಳ್ಕೊಳ್ಳೋ ಕಾಲ ಯಾವಾಗ ಬರುತ್ತೋ, ಅದಕ್ಕೆ ಕಣೆ ಹೀಗಾದರೂ ಆದರೆ ನಿನ್ನ ಜೊತೆ ಇರ್ತಾನಲ್ಲ ಅಂತ ಅಷ್ಟೇ ಕಣೆ ಅಂತ ಅಂದಾಗ, ಅದಕ್ಕೋಸ್ಕರ ಅವ್ರಿಗೆ ದತ್ತು ತಗೋ ಅಂತ ಹೇಳ್ತಿದ್ಯಾ ಅಂತ ಅಂದಾಗ, ನನ್ನ ಸ್ವಂತ ಮಗುನ ಅವ್ರಿಗೆ ದತ್ತು ಕೊಡಬೇಕಾ, ಸುಮ್ಮನೆ ನನ್ನ ಹತ್ರ ಬೈಸ್ಕೋಬೇಡ ಅಮ್ಮ ಅಂತ ಹೇಳಿದಾಗ, ಸರಿ ಬಿಡು, ಅವ್ರು ಏನಾದರೂ ಫೋನ್ ಮಾಡಿದ್ರೆ ನಾನು ಆಗಲ್ಲ ಅಂತ ಹೇಳ್ತೀನಿ, ನೀನು ಇದಕ್ಕೆಲ್ಲ ಯೋಚನೆ ಮಾಡಬೇಡ ಅಂತ ಹೇಳಿದಾಗ ಅವ್ರೇನಾದರೂ ಫೋನ್ ಮಾಡಿದ್ರೆ ನೀನು ಫೋನೇ ತೆಗಿಯೋಕೆ ಹೋಗ್ಬೇಡ, ಗೊತ್ತಾಯ್ತಾ? ಲೇ ರೋಹಿಣಿ, ನಾನೇನಾದರೂ ಫೋನ್ ತೆಗಿಲಿಲ್ಲ ಅಂದರೆ ಅವ್ರ ಮನೆ ಗೊತ್ತಲ್ವೇನೆ, ಮನೆಗೆ ಹುಡ್ಕೊಂಬಂದ್ರೆ ಅಂತ ಹೇಳಿದಾಗ ಆ ಮೀನಾಗೆ ಸರಿಯಾಗಿ ಹೇಳು, ಇನ್ನೊಂದ್ಸಲ ನಿಮ್ಮ ಬಾಗ್ಲಿಗೆ ಬರಬಾರ್ದು, ಹಾಗೆ ಮಾಡು ಅಂತ ಹೇಳಿದಾಗ ಹೇಗೆ ಅದೆಲ್ಲ ಮಾಡೋದು ಅಂತ ಹೇಳಿದಾಗ ರೋಹಿಣಿ, ಅದೆಲ್ಲ ನಿನ್ನ ಕರ್ಮ, ಏನಾದರೂ ಮಾಡ್ಕೋ, ಅದು ನನಗೆ ಗೊತ್ತಿಲ್ಲ, ಅವ್ರು ಇನ್ನೊಂದ್ಸಲಿ ಮನೆ ಬಾಗ್ಲಿಗೆ ಬರಬಾರ್ದು ಅಷ್ಟೇ, ಗೊತ್ತಾಯ್ತಾ ಅಂತ ಹೇಳ್ತಾಳೆ. ಆಗ ಪ್ರಮೀಳಾ, ಸರಿ ಬಿಡೆ, ನೋಡ್ಕೋತೀನಿ ಬಿಡು ಅಂತ ಹೇಳ್ತಾರೆ. ಆಯಿತು ಅಂತ ಫೋನ್ ಇಡ್ತಾಳೆ. ನೆಕ್ಸ್ಟ್ ಡೇ ಮನೇಲಿ ನಡೆದಿದ್ದೆಲ್ಲ ಪೂಜಾ ಹತ್ರ ಹೇಳಿದಾಗ ಪೂಜಾ, ಹೋದ ಜನ್ಮದಲ್ಲಿ ಎಲ್ಲೋ ನೀನು ಸತ್ಯ ಹರಿಶ್ಚಂದ್ರನ್ ತುಂಡಾಗಿದ್ದೆ ಅನ್ಸುತ್ತೆ ಕಣೆ, ಅದಕ್ಕೆ ಈ ಜನ್ಮದಲ್ಲೆಲ್ಲ ಬರೀ ನೀನು ಸುಳ್ಳೇ ಹೇಳ್ತಿದ್ಯಾ ಅಂತ ಹೇಳಿದಾಗ, ನೀನು ನನ್ನ ಶತ್ರು ಕಣೆ, ನನ್ನ ಮಿತ್ರ ಅಲ್ಲ, ಯಾವಾಗಲೂ ನನ್ನ ಕೆಟ್ಟದಾಗದನ್ನೇ ಬಯಸ್ತೀಯಾ ಅಂತ ರೋಹಿಣಿ ಹೇಳ್ತಾಳೆ. ಹೇ, ಅದು ಆಗಲ್ಲ ಕಣೆ, ನಿನ್ನ ಮಗನ ಬರ್ತಡೇ ದಿನನೇ ಆ ಸೂರ್ಯ ಮೀನನ ಹತ್ರ ನೀನು ಸಿಕ್ಕಾಕೋಬೇಕಿತ್ತು, ಜಸ್ಟ್ ಮಿಸ್ ಆದೆ, ನಾನಂತೂ ಕೆಲಸ ಇದೆ ಅಂತ ಬರೋಕ್ಕಾಗಲಿಲ್ಲ, ನಾನು ಬಚಾವಾದೆ. ಅಕಸ್ಮಾತಾಗಿ ನಾನೇನಾದರೂ ಬಂದಿದ್ದಿದ್ರೆ ಕೇಕ್ ಕಟ್ ಮಾಡೋ ಟೈಮಲ್ಲಿ ಇಬ್ಬರು ಸರಿಯಾಗಿ ಲಾಕ್ ಆಗ್ತಿದ್ವಿ ಅಂತ ಅಂದಾಗ ರೋಹಿಣಿ, ಹೌದು ಕಣೆ, ಅಯ್ಯೋ ಅದು ಅಲ್ಲದೆ ಅಮ್ಮ ಬೇರೆ ಇರೋ ಬರೋ ಸತ್ಯನೆಲ್ಲ ಹೇಳಿದ್ದಾರೆ, ನನ್ನ ಹೆಸರನ್ನು ಬಿಟ್ಬಿಟ್ಟು ಇನ್ನೆಲ್ಲ ಹೇಳಿದ್ದಾರೆ, ಇನ್ನೊಂದು ಸ್ವಲ್ಪ ದಿನ ಕಳೆದ್ರೆ ನನ್ನ ಹೆಸರು ಹೇಳ್ಬಿಡ್ತಾರೆ ಅಂತ ಅಂದಾಗ ಪೂಜಾ, ಮನೇಲಿ ಬೇರೆ ಮಗುನ ದತ್ತು ತಗೋಬೇಕು ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ಯಾ, ಏನೇ ಮಾಡ್ತೀಯಾ ಇವಾಗ ಅಂತ ಕೇಳಿದಾಗ, ಅಲ್ಲ ಕಣೆ, ನನ್ನ ಮಗುನ ಇವ್ರು ಯಾರು ಬಂದು ಇವ್ರು ಯಾರು ಬಂದು ದತ್ತು ತಗೊಳ್ಳೋದಕ್ಕೆ ನನ್ನ ಮಗನ ನಾನು ಕೊಟ್ಬಿಡ್ತೀನಾ ಅಂತ ಅಂದಾಗ, ಅದಕ್ಕೇನೇ ಮಾಡೋಕ್ಕಾಗುತ್ತೆ, ನಿನ್ನ ಮಗನ ನೀನು ಜೊತೇಲಿ ಇಟ್ಕೊಂಡು ಬೆಳೆಸಿದ್ದಿದ್ರೆ ಇವಾಗ ಯಾರೇ ಬರ್ತಾಯಿದ್ರು ಅಂತ ನೀನು ತಪ್ಪಿಟ್ಕೊಂಡು ಇನ್ನೊಬ್ಬರ ಮೇಲೆ ತಪ್ಪು ಹೊರಿಸ್ತೀಯಾ ಅಂತ ಪೂಜಾ ಹೇಳಿದಾಗ, ತಪ್ಪು ತಿಳ್ಕೊಬೇಡ ಕಣೆ ರೋಹಿಣಿ, ಇನ್ನು ಎಷ್ಟು ದಿನ ಅಂತ ಮುಚ್ಚಿಡ್ತೀಯಾ ಎಲ್ಲರಿಂದ ಸತ್ಯನ ಅಂತ ಹೇಳಿದಾಗ, ಈಗ ನಾನು ಸತ್ಯ ಹೇಳೋ ಸಿಚುವೇಶನಲ್ಲಿ ಇಲ್ಲ ಕಣೆ, ಈಗ ತಾನೇ ಸ್ವಲ್ಪ ದಿನದಿಂದ ಅತ್ತೆ ನಮ್ಮಪ್ಪನ ಬಗ್ಗೆ ವಿಚಾರಿಸೋದನ್ನ ಬಿಟ್ಟಿದ್ದಾರೆ, ಈಗ ಸ್ವಲ್ಪ ದಿನದಿಂದ ನೆಮ್ಮದಿಯಾಗಿದ್ದೀನಿ ಅಂತ ಅಂದಾಗ, ಇದಕ್ಕೇನಾದರೂ ಒಂದು ಮಾಡಲೇಬೇಕು, ಅದಕ್ಕೆ ಒಂದು ನಿರ್ಧಾರ ಮಾಡಿದ್ದೀನಿ, ಅವ್ರ ಮನೇಲಿರೋವರೆಗೂ ಊರಲ್ಲಿರೋವರೆಗೂ ತಾನೇ ಈ ಸಮಸ್ಯೆ, ಅವ್ರನ್ನ ಆ ಊರು ಬಿಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಆ ಊರಲ್ಲಿದ್ದೇ ಇಷ್ಟೆಲ್ಲ ಪ್ರಾಬ್ಲಮ್ಮು, ಇನ್ನು ಮುಂದೆ ತಂದಿಟ್ಕೊಂಡು ಇನ್ನೂ ಏನೇನು ಅನ್ಭೋಗಿಸ್ಬೇಕು ಅಂದ್ಕೊಂಡಿದ್ಯಾ ಅಂತ ಕೇಳಿದಾಗ, ಇಲ್ಲ ಕಣೆ, ಅವರು ನನ್ನ ಕಣ್ಮುಂದೆ ಇದ್ದರೆ ಎಲ್ಲ ಸೇಫಾಗಿರುತ್ತೆ ಅಂತ ಅಂದಾಗ ಪೂಜಾ, ಹಾಗಾದರೆ ಮಗು ಸ್ಕೂಲು ಅಂತ ಹೇಳಿದಾಗ, ಇಲ್ಲೇ ಎಲ್ಲಾದರೂ ಒಳ್ಳೆ ಸ್ಕೂಲ್ ನೋಡಿ ಸ್ಕೂಲ್ಗೆ ಹಾಕಬೇಕು ಅಂದ್ಕೊಂಡಿದ್ದೀನಿ ಕಣೆ, ನೀನೇ ಎಲ್ಲಾದರೂ ಒಳ್ಳೆ ಸ್ಕೂಲ್ ಇದ್ದರೆ ನೋಡೆ ಅಂತ ಅಂದಾಗ, ಆಯಿತು ಬಿಡೆ, ನೋಡಿದ್ರಾಯ್ತು, ಆ ಮಗುಗೂ ಒಂಟಿ ಅನ್ಸೋದು ತಪ್ಪುತ್ತೆ ಅಂತ ಹೇಳ್ತಾಳೆ. ಬಟ್ ರೋಹಿಣಿ, ಇದನ್ನೆಲ್ಲ ಇನ್ನೂ ಎಷ್ಟು ದಿನ ಮುಂದುವರಿಸ್ಬೇಕು ಅಂದ್ಕೊಂಡಿದ್ಯಾ, ಒಂದಲ್ಲ ಒಂದಿನ ಗೊತ್ತಾಗುತ್ತೆ ಕಣೆ, ಇಂದ ಇನ್ನೂ ಎಷ್ಟು ದಿನ ಅಂತ ಮುಚ್ಚಿಟ್ಟು ಮನೆಯವರಿಂದ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀಯಾ ಅಂತ ಕೇಳಿದಾಗ, ತುಂಬ ದಿನ ಆಗಲ್ಲ ಕಣೆ, ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೀನಿ, ನಾನು ಪ್ರೆಗ್ನೆಂಟ್ ಆಗೋದು ಅಂತ ಹೇಳ್ತಾಳೆ. ಆಗ ಹೌದು ಕಣೆ, ನೀನು ಹಿಂದೆ ಒಂದು ಸಲ ಹೇಳಿದ್ಯಲ್ಲ, ಹಾಗಿದ್ರೆ ಟ್ರೈ ಮಾಡ್ತಿದ್ಯಾ ಅಂತ ಕೇಳಿದಾಗ, ಹೌದು ಕಣೆ, ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಇನ್ನೂ ಆಗಿಲ್ಲ, ಅದೊಂದೇ ಕಣೆ ನನಗಿರೋ ಪ್ಲ್ಯಾನು. ಪೂಜಾ ಅದೇಗೆ ಅಂತ ಕೇಳಿದಾಗ, ನಾನು ಕನ್ಸೀವ್ ಆಗಿಬಿಟ್ರೆ ಸಾಕು, ಮನೋಜ್, ನಾನು ಪ್ರೆಗ್ನೆಂಟ್ ಆದರೆ ನನ್ನನ್ನು ಬಿಟ್ಕೊಡೋದಿಲ್ಲ, ನಾನು ಯಾರನ್ನು ಬೇಕಾದರೂ ಎದುರಿಸ್ತೀನಿ ಆವಾಗ ಅಂತ ಹೇಳಿದಾಗ, ಆಯಿತು ಕಣೆ, ಈ ಮಗುವಿಂದ ನೀನು ಉಳ್ಕೋತೀಯ ಅಂತ ಹೇಳ್ತಿದ್ಯಾ ಅಂತ ಅಂದಾಗ, ಹೌದು ಕಣೆ, ಆ ಮಗುವಿಂದನೇ ನನಗೆಲ್ಲ ಸೇಫ್, ನಾನು ಆ ಮಗು ಬಂತ ಅಂದರೆ ನನ್ನೆಲ್ಲ ಕಷ್ಟದಿಂದ ಪಾರಾಗ್ತೀನಿ ಅಂತ ಹೇಳ್ತಾಳೆ. ಗೈಸ್, ಈ ಎಪಿಸೋಡ್ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆಗಿದ್ರೆ please please like and subscribe ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.